ವೀಕ್ಷಕರೇ, ನಮಸ್ಕಾರಗಳು. ನಿನ್ನೆ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ ಭಾರತ ತಂಡವು ಪಾಕಿಸ್ತಾನ ವಿರುದ್ಧ 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಪಾಕ್ ತಂಡದ ಪ್ರಮುಖ ದಿಗ್ಗಜರಾಗಿದ್ದ ಶೋಯಬ್ ಅಖ್ತರ್ ಹಾಗೂ ವಾಸಿಂ ಅಕ್ರಮ್ ಅವರು ಸ್ಫೋಟಕವಾದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಪಾಕ್ ತಂಡವು ಗೆಲ್ಲುವಂಥ ಪಂದ್ಯವನ್ನು ಭಾರತ ತಂಡದ ವಿರುದ್ಧ ಸೋತಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದ ಬಗ್ಗೆ ಶೋಯಬ್ ಅಖ್ತರ್ ಅವರು ಹೇಳಿದ್ದು, ಸರ್ ನೋಡಿ, ನಿನ್ನೆಯ ಪಂದ್ಯದಲ್ಲಿ ಭಾರತ ತಂಡದ ಬ್ಯಾಟರ್ ಆಗಿದ್ದ ತಿಲಕ್ ವರ್ಮಾ ಅವರು ಅದ್ಭುತವಾದ ಪ್ರದರ್ಶನ ಕೊಟ್ಟರು ಮತ್ತು ಈ ಒಂದು ಇನ್ನಿಂಗ್ಸ್ ಭಾರತ ತಂಡದ ಗೆಲುವಿಗೆ ನೆರವಾಗಿದೆ. ಹೌದು, ಭಾರತ ತಂಡವು ಈ ಒಂದು ಟೂರ್ನಿಯಲ್ಲಿ ಬಲಿಷ್ಠವಾದ ತಂಡವಾಗಿದ್ದು ಮತ್ತು ನಮ್ಮ ವಿರುದ್ಧ 3 ಬಾರಿ ಸತತವಾಗಿ ಗೆದ್ದುಕೊಂಡಿತು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಹೇಳಿದ್ದು, ನೋಡಿ ಸರ್, ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಭಾರತ ತಂಡವು ವಿಶ್ವದ ನಂಬರ್ 1 ಕ್ರಿಕೆಟ್ ತಂಡ ಮತ್ತು ನಮಗೆ ನಾಚಿಕೆಯಾಗುತ್ತಿದೆ ಮತ್ತು ಇದೇ ಒಂದು ಟೂರ್ನಿಯಲ್ಲಿ ಭಾರತ ತಂಡದ ವಿರುದ್ಧ 3 ಬಾರಿ ಹೀನಾಯವಾಗಿ ಸೋಲು ಕಂಡಿದ್ದೇವೆ. ಇನ್ನು ಮುಂದೆ ನಾವು ಭಾರತ ತಂಡದ ವಿರುದ್ಧ ಆಡುವಾಗ ಹಲವಾರು ಬಾರಿ ಯೋಚನೆಯನ್ನು ಮಾಡಿಕೊಂಡು ಕಣಕ್ಕಿಳಿಯಬೇಕಾಗುತ್ತದೆ ಎಂದು ವಾಸಿಂ ಅಕ್ರಮ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.